ಹಾಯ್ ಹಲೋ, ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ ಸುಸ್ವಾಗತ. ನೀವಿನ್ನು ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ನಮ್ಮೂರು ಯೂಟ್ಯೂಬ್ ಚಾನಲ್ ವತಿಯಿಂದ all the best students, second P U C student, board exam student, ವಿಷಯ ಕನ್ನಡ, ದ್ವಿತೀಯ P U C, March one two thousand twenty four, key ಉತ್ತರಗಳು, ಕೀ ಆನ್ಸರ್, ವಿಷಯ ಸಂಕೇತ ಜೀರೋ ಒನ್, ಒಟ್ಟು ಪ್ರಶ್ನೆಗಳು ಐವತ್ತಾರು, ಸಮಯ ಮೂರು ಗಂಟೆ ಹದಿನೈದು ನಿಮಿಷ, ಗರಿಷ್ಠ ಅಂಕೆಗಳು. ಮಕ್ಕಳೇ, ನೀವು ಯಾವ ಯಾವ ಪ್ರಶ್ನೆಗಳನ್ನು ಕರೆಕ್ಟಾಗಿ ಬರೆದಿದ್ದೀರಾ, ಎಷ್ಟೆಷ್ಟು ಅಂಕಗಳು ಸಿಗುತ್ತದೆ, ಯಾವ ರೀತಿ ಇದೆ ನಿಮ್ಮ ಉತ್ತರಗಳು ಅನ್ನೋದನ್ನು ನೀವು ನೋಡಿಕೊಳ್ಳಬಹುದು. ಹಾಗಿದ್ರೆ ಬನ್ನಿ, ಯಾವ ರೀತಿ ಇದೆ ಅನ್ನೋದನ್ನು ನಾವು ಇವತ್ತಿನ ಒಂದು ಇದರಲ್ಲಿ ನೋಡ್ತಾ ಹೋಗೋಣ. ಕೀ ಉತ್ತರಗಳು. ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಉತ್ತರಗಳಲ್ಲಿ ಸರಿಯಾದುದನ್ನು ಆರಿಸಿ ಬರೆಯಿರಿ. ನೀವೆಲ್ಲ ಹೀಗೆ ಬರೆದಿರ್ತೀರಾ ಅಂತ ನಾನು ಅಂದ್ಕೊಂಡಿರ್ತೀನಿ ಮಕ್ಕಳೇ. ನಿಮಗೆ ಒಳ್ಳೆ ರೀತಿಯಲ್ಲಿ ಅಂಕ ಸಿಗಲಿ. ಫಸ್ಟ್ ಒಂದು ನೋಡ್ಕೊಳ್ಳಿ ಯಾವ ರೀತಿ ಇದೆ ಆನ್ಸರ್ಗಳನ್ನೆಲ್ಲ. ಇದೆಲ್ಲ M C Q M C Q ಕ್ವಶನ್ಗಳು ಈ ಹತ್ತು ನೀವು ನೋಡ್ಕೋಬೋದು. ಸಂಪೂರ್ಣ ಉತ್ತರದೊಂದಿಗೆ ನೀವು ನೋಡ್ಬೋದು. ಸೆಕೆಂಡ್ ಮೇನಲ್ಲಿ ನಾನು ಜಸ್ಟ್ ಟಿಕ್ ಮಾಡ್ತಾ ಹೋಗ್ತೀನಿ ಮಕ್ಕಳೇ, ನೀವು ನೋಡ್ಕೊಳ್ಳಿ. ನಿಮ್ಮ ಆನ್ಸರ್ ಸರಿಯಾಗಿದೆಯಾ ಅನ್ನೋದನ್ನು ನೀವು ನೋಡ್ಕೊಳ್ಳಿ. ಹೊಂದಿಸಿ ಬರೆಯಿರಿ. ಪಟ್ಟಿ ಅ ಮತ್ತು ಬದು ಪುರಂದರದಾಸರು ಜನಪದ ನೋಡ್ಕೊಳ್ಳಿ ಒಂದ್ಸಲ. ನಿಮಗೆ ಹದಿನೈದು ಅಂಕ, ಇಲ್ಲಿ ಇಪ್ಪತ್ತು ಅಂಕ ಸಿಕ್ಕಿರುತ್ತದೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇನ್ನು ವಿಭಾಗ ಅ ಅಲ್ಲಿ ನೋಡ್ಕೊಳ್ಳಿ, ಎರಡು ಎರಡು ವಾಕ್ಯದ ಪ್ರಶ್ನೆಗಳು. ಎಲ್ಲ ಈಸಿಯಾಗಿದೆ ಇವತ್ತು ಪೇಪರು. ರಾಜ್ಯದ ಎಲ್ಲ ಮಕ್ಕಳುಗಳು ಚೆನ್ನಾಗಿ ಬರೆದಿರ್ತೀರ. ಎರಡು ಮೂರು ವಾಕ್ಯ ನೋಡ್ಕೊಳ್ಳಿ. ನೀವು ಈ ರೀತಿ ಬರೆದಿದ್ದರೆ ನಿಮಗೆ ಅಂಕ ಖಂಡಿತವಾಗಿ ಔಟ್ ಆಫ್ ಔಟ್ ನೂರಕ್ಕೆ ನೂರು ಅಂಕ ಸಿಗುತ್ತದೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ನಡೆಯುತ್ತೆ. ಇನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿ ಮೂರು ಪ್ರಶ್ನೆಗಳಿಗೆ.
ಪ್ರಶ್ನೆನೂ ಇಲ್ಲೇ ಇದ್ದಾವೆ ಮಕ್ಕಳೇ. ಉತ್ತರ ಕೆಳಗಡೆ ಸಂಪೂರ್ಣ ಉತ್ತರದೊಂದಿಗೆ ನೀವು ನೋಡ್ಬೋದು. ವಿಭಾಗ ಈ ವಿಭಾಗದಲ್ಲಿ ನೋಡಿ, ಯಾವುದರ ಎರಡು ವಾಕ್ಯಗಳಲ್ಲಿ ಸಂದರ್ಭ, ಯಾವುದಾದ್ರೂ ಎರಡು ಸಂದರ್ಭಗಳನ್ನು ನೀವು ಮಾಡಬೇಕಾಗುತ್ತದೆ. ಹೀಗೆ ಬರದೇ ಇರ್ತೀರ ನೀವು ಅಲ್ವಾ ಮಕ್ಕಳೇ? ನೋಡ್ಕೊಂಡ್ಬಿಡಿ. ಆಯ್ಕೆ, ಸಂದರ್ಭ, ವಿವರಣೆ ಅಥವಾ ಸ್ವಾರಸ್ಯ. ಎರಡನೇ ಉತ್ತರನೂ ಹಾಗೆ ಸೇಮ್ ಇರುತ್ತದೆ. ಅದು ಬರೆಯುವ ಮೆಥಡ್ ಎಲ್ಲ ಸೇಮೇ ಇರುತ್ತದೆ. ನೀವು ಬರೆದಿರ್ತೀರ.
ಉಲ್ಟಾ ಉಲ್ಟಾ.
ಸಂದರ್ಭ, ಸ್ವಾರಸ್ಯ. ಪ್ರಶ್ನೆಗಳು ಇಲ್ಲೇ ಇದ್ದಾವೆ, ಉತ್ತರವನ್ನು ಇಲ್ಲೇ ನೋಡ್ಕೊಳ್ಬೋದು ನೀನು. ಮತ್ತೆ ಸಂದರ್ಭ, ಒಂದು ವಾಕ್ಯದಲ್ಲಿ ಸಂದರ್ಭ ಒಂದು. ಆಯ್ಕೆ, ಸಂದರ್ಭ, ವಿವರಣೆ. ಮೂವತ್ತೆಂಟು, ಮೂವತ್ತೊಂಬತ್ತು. ನೀವು ಯಾವ ಯಾವುದು ಪ್ರಶ್ನೆಯನ್ನು ಬರೆದಿದ್ದೀರಾ ನೋಡ್ಕೊಳ್ಬೋದು. ಇಲ್ಲಿ ಯಾವುದಾದ್ರು ಎರಡು ಪ್ರಶ್ನೆಗಳು ಐದು ಆರು ವಾಕ್ಯಗಳಲ್ಲಿ ಉತ್ತರಿಸಿ. ಈ ರೀತಿ ಇಷ್ಟು ಉತ್ತರ ಬರೆದ್ರೆ ಸಾಕಾಗಿರುತ್ತೆ ಮಕ್ಕಳೇ. ನಿಮಗೆ ಗೊತ್ತಾಗ್ಬಿಡ್ತೈತಿ ಎಷ್ಟು ಅಂಕ ಬರುತ್ತದೆ, ಯಾವತ್ತು ತಪ್ಪು ಮಾಡಿದೆ, ಎಲ್ಲಿ ನಾನು ತಪ್ಪು ಮಾಡಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ ನಿಮಗೆ. ಇದು ನೋಡಿಕೊಂಡ್ರೆ, ಈ ಆನ್ಸರ್ ನೋಡಿಕೊಂಡ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ. ನಲವತ್ತೆರಡರದು.
ಐದು ಆರು ವಾಕ್ಯದು ಗದ್ಯ. ಬಸಲಿಂಗ ಎದುರಿಸುತ್ತಿದ್ದ ಸಮಸ್ಯೆಗಳು ಯಾವುವು? ಅದು ನಿಮಗೆ ಈಸಿಯಾಗಿ ಗೊತ್ತಿರುತ್ತೆ ಮಗ ಮಕ್ಕಳೇ, ಇದನ್ನು ಚೆನ್ನಾಗೇ ಬರೆದಿರ್ತೀರ ನೀವೆಲ್ಲರೂ. ಇದು ಮತ್ತು ಇಂಪಾರ್ಟೆಂಟ್ ಕ್ವಶನ್ ಕೂಡ ಹೌದು. ಇದು ಕೂಡ ಅಷ್ಟೇ. ಕಮಲ ಮೇಡಮ್ಗೆ ಮೂತ್ರಪಿಂಡದಲ್ಲಿ ಕಲ್ಲು ಮೂಡಿದ್ದೇಕೆ? ಇದು ತುಂಬ ಇಂಪಾರ್ಟೆಂಟ್ ಆಗಿ ಬರ್ತಾ ಇರುತ್ತದೆ. ಈ ಸಲನೂ ಬಂದಿದೆ. ನಾಲ್ಕು ವಾಕ್ಯದ ಪ್ರಶ್ನೆ ಇದು ನೋಡ್ಬೋದು ನೀವು. ಗ್ರಾಮರ್ ನೋಡಿ. ವಿಭಕ್ತಿ ಪ್ರತ್ಯಯದಲ್ಲಿ ಧಾತು, ಕಾಲ, ಇದು ನೋಡಿ ಸ್ವಂತ ವಾಕ್ಯ ಎಲ್ಲ ಮಕ್ಕಳೇ. ಮೀನಿಂಗ್ಸ್ ಗೊತ್ತಾದರೆ ಇವೆಲ್ಲ ಬರಿಬೋದು. ಆಮೇಲೆ ಅನ್ಯ ದೇಶೀಯ ಪದಗಳು, ಪ್ರಬಂಧ, ಇಲ್ಲಿ ಪ್ರಬಂಧ ಎಲ್ಲ ಬರೆಯುವಾಗ ಪೀಠಿಕೆ, ವಿಷಯ, ಮುಕ್ತಾಯ ಮತ್ತು ಭಾಷಾ ಶೈಲಿ ಯಾವ ರೀತಿ ಇರುತ್ತದೆ ಎಂಬುದನ್ನು ಗಮನಿಸುವುದಿರುತ್ತದೆ. ಪತ್ರಲೇಖನ ಯಾವುದರ ಒಂದನ್ನು ಕುರಿತು ಬರೆಯಿರಿ. ಪತ್ರಲೇಖನ ಅಷ್ಟೇ. ನಾಲ್ಕು ನಾಲ್ಕು ಅಂಕದ ಪ್ರಶ್ನೆಗಳು. ಪ್ಯಾಟರ್ನನ್ನು ಇವು ಇವು ಉಪಯೋಗಿಸಬೇಕಾಗಿರುತ್ತದೆ. ನೀವೆಲ್ಲ ಬಳಸಿರ್ತೀರ ಮಕ್ಕಳೇ, ಅದಕ್ಕೆ ಅಂಕ ಇರುತ್ತದೆ.
Thank you ಮಕ್ಕಳೇ. ಪ್ಲೀಸ್ ನಮ್ಮೂರು ಯೂಟ್ಯೂಬ್ ಚಾನಲ್ಗೆ ನೀವಿನ್ನು ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ನಾವು ಹಾಕುವಂಥ ಎಲ್ಲ ವಿಡಿಯೋಗಳು ಬರುತ್ತದೆ ಅಂತ ಮತ್ತೊಮ್ಮೆ ನಮಸ್ಕಾರಗಳು. All the best.